ಈ ಒಂದು ನೀರಿನ ಕಾಮಗಾರಿ ನನ್ನ ಅವಧಿಯಲ್ಲಿ ಅನುಮೋದನೆ ಪಡೆದಿರ್ತಕ್ಕಂಥ ಕಾಮಗಾರಿ ಇದು. ಹತ್ತು ಸಾರಿ ನೀರಿನ ಬಗ್ಗೆ ನಾನು ಅಂತ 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 ಫೈಲ್ ವೆಂಕಟರಮಣ ಹೋಗಿ ಉದಿಸ್ಬಿಟ್ಟೆ ಅಂತ ಹೇಳ್ತಾರೆ. ಉದಿಸಬೇಕಾದ್ರೆ ಇದು ಪ್ರಿಲಿಮಿನರಿ ಅಂತ ಹೋರಾಟ ಮಾಡಿ
ಸುಳ್ಳು, ಸಾವಿರದ ಐನೂರು ಕೋಟಿ ಸುಳ್ಳು, ಎರಡ್ ಸಾವಿರ ಕೋಟಿ ಸುಳ್ಳು ಇದು.
ಮೇಲೆ ಬರ್ಬೇಕಲ್ಲ, ಸರ್ಕಾರ ನಿರ್ಧಾರ ಮಾಡ್ಬೇಕಲ್ಲ. ಗಿಡ ಆದ ತಕ್ಷಣ ಹಣ್ಣು ಬರಲ್ರಿ ಇವತ್ತು ಗಿಡಕ್ಕೆ ಉದುರ್ಸಕ್ಕೆ.
ಪಾವಗಡ ಪಟ್ಟಣದ ನಿರೀಕ್ಷಣಾ ಮಂದಿರದಲ್ಲಿ ಶನಿವಾರ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಜೆಡಿಎಸ್ ಪಕ್ಷದ ಪ್ರಮುಖರು ಪತ್ರಿಕಾಗೋಷ್ಠಿಯನ್ನು ನಡೆಸಿ ಪಾವಗಡದ ಜ್ವಲಂತ ಸಮಸ್ಯೆಗಳ ಬಗ್ಗೆ ಸರ್ಕಾರದ ಗಮನ ಸೆಳೆದರು. ಈ ಸಂದರ್ಭದಲ್ಲಿ ಮಾತನಾಡಿದ ಮಾಜಿ ಶಾಸಕರಾದ ಕೆ.ಎಂ.ತಿಮ್ಮರಾಯಪ್ಪ ಅವರು, ಜುಲೈ ಇಪ್ಪತ್ತೊಂದರಂದು ಪಾವಗಡಕ್ಕೆ ಆಗಮಿಸಲಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಉದ್ಘಾಟನೆ ಮಾಡುವ ಹಿನ್ನೆಲೆಯಲ್ಲಿ ಪಾವಗಡ ತಾಲೂಕಿನ ದೀರ್ಘಕಾಲಿಕ ಹಾಗೂ ಗಂಭೀರ ಸಮಸ್ಯೆಗಳತ್ತ ಕೂಡಲೇ ಗಮನ ಹರಿಸಬೇಕು ಅಂತ ಒತ್ತಾಯಪಡಿಸಿದರು. ಅವರು ಮುಂದುವರಿದು, ಎತ್ತಿನಹೊಳೆ ಯೋಜನೆಯಲ್ಲಿ ಪಾವಗಡವನ್ನು ಕೈಬಿಡಲಾಗಿದೆ. ಮಧುಗಿರಿ ಹಾಗೂ ಕೊರಟಗೆರೆಗೆ ನಾನ್ನೂರು ಕೋಟಿ ರು ಮೀಸಲಾಗಿರುವಂತೆಯೇ ಬರಪೀಡಿತ ಹಾಗೂ ಗಡಿಭಾಗವಾಗಿರುವ ಪಾವಗಡಕ್ಕೆ ಅನ್ಯಾಯವಾಗಿದೆ ಎಂದರು. ಇನ್ನು ರೈತರ ಬದುಕು ಉಳಿಸಲು ತಕ್ಷಣ ಅನುದಾನ ಬಿಡುಗಡೆ ಮಾಡಬೇಕು ಅಂತ ಆಗ್ರಹಪಡಿಸಿದರು. ತುಂಗಭದ್ರಾ ಯೋಜನೆ ನಾನು ಶಾಸಕನಾಗಿದ್ದ ಅವಧಿಯಲ್ಲಿ ಅನುಮೋದನೆಯಾಗಿತ್ತು. ಈ ಬಗ್ಗೆ ವಿಧಾನಸಭೆಯಲ್ಲಿ ಸಾಕಷ್ಟು ಬಾರಿ ಹೋರಾಡಿದ್ದೇನೆ. ಅದು ಬಿಟ್ಟು ನಾವು ನಮ್ಮ ಪಕ್ಷ ಹೋರಾಟ ಮಾಡಿದೆ ಅನ್ನೋದು ಎಷ್ಟರ ಮಟ್ಟಿಗೆ ಸರಿ ಎಂದರು.
ಇದು ನನ್ನ ಅವಧಿಯಲ್ಲಿ ಆಗಿರ್ತಕ್ಕಂಥದ್ದು. ಇದು ಈ ಒಂದು ನೀರಿನ ಕಾಮಗಾರಿ ನನ್ನ ಅವಧಿಯಲ್ಲಿ ಅನುಮೋದನೆ ಪಡೆದಿರ್ತಕ್ಕಂಥ ಕಾಮಗಾರಿ ಇದು. ನಾನು ಶಾಸಕರಾಗಿರ್ತಕ್ಕಂಥ ಅವಧಿಯಲ್ಲಿ ನನ್ನ ನಮ್ಮ ವಿಧಾನಸಭೆಯಲ್ಲಿ ಹೋರಾಟಗಳು ಕೂಡ ನಾವು ಮಾಡಿದ್ದೀವಿ. ಒಂದು ಸಾರಿ ಎಲ್ಲ ಹೋರಾಟ ಮಾಡಿರೋದು ನಿಮಗೆ ದಾಖಲೆ ಎಲ್ಲ ಕೊಡ್ತೀವಿ, ಇಲ್ಲೇ ಇದಾವೆ. ಹತ್ತು ಸಾರಿ ನೀರಿನ ಬಗ್ಗೆ ನಾನು ಅಂತ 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 ಫೈಲ್ ಏನು ಕಡತ ಮೇಲೆ ಬರ್ಬೇಕಲ್ಲ, ಸರ್ಕಾರ ನಿರ್ಧಾರ ಮಾಡ್ಬೇಕಲ್ಲ. ಗಿಡ ಆದ ತಕ್ಷಣ ಹಣ್ಣು ಬರಲ್ರಿ ಇವತ್ತು ಗಿಡಕ್ಕೆ ಉದುರ್ಸಕ್ಕೆ. ವೆಂಕಟರಮಣ ಹೋಗಿ ಉದಿಸ್ಬಿಟ್ಟೆ ಅಂತ ಹೇಳ್ತಾರೆ. ಉದಿಸಬೇಕಾದ್ರೆ ಇದು ಪ್ರಿಲಿಮಿನರಿ ಅಂತ ಹೋರಾಟ ಮಾಡಿದ್ವಿ ನಾವು. ಪ್ರಾರಂಭದಿಂದ ಹೋರಾಟ ಮಾಡಿರ್ತಕ್ಕಂಥವ್ರು ನಾವು. ನೀರಿನ ಬಗ್ಗೆ ಪಾದಯಾತ್ರೆಗಳು ನಾವು ಮಾಡಿದ್ದೀವಿ. ಎರಡ್ ಸಾವಿರದ ಹನ್ನೆರಡರಲ್ಲಿ ಪಾದಯಾತ್ರೆಗಳು ನಾವು ಮಾಡಿದ್ದೀವಿ ಕುಡಿಯುವ ನೀರಿಗೋಸ್ಕರ. ಅಷ್ಟೇ ಅಲ್ಲ, ಹದಿಮೂರರಿಂದ ಹದಿನೆಂಟರವರೆಗೆ ನಾನು ಅಸೆಂಬ್ಲಿಯಲ್ಲಿ ಹತ್ತು ಸಾರಿ ನಾನು ನೀರಿನ ಬಗ್ಗೆ ಚರ್ಚೆ ಮಾಡಿದ್ದೀನಿ. ಏನೇನು ಕಡತಗಳು ಯಾವ್ಯಾವ ರೀತಿ ಎಲ್ಲೆಲ್ಲಿ ಯಾಕಿನ್ನ ಸ್ಟ್ರಕ್ ಆಗಿದಾವೆ, ಯಾಕಿನ್ನ ಅನುಮೋದನೆ ಸಿಕ್ಕಿಲ್ಲ, ಯಾಕಿನ್ನ ಹಣಕಾಸಿನ ಒಂದು ನಿರ್ವಹ ಇದು ನಮ್ಮ ಫೈನಾನ್ಸ್ ಇಲಾಖೆಯಿಂದ ಹಣಕಾಸು ಇಲಾಖೆಯಿಂದ ಯಾಕೆ ಅನುಮೋದನೆ ಸಿಕ್ಕಿಲ್ಲ, ನೀವು ಯಾಕಿನ್ನ ಒಂದು ಒಂದು ಕಮಿಟಿ ಇದೆ ಅದಕ್ಕೆ ಸ್ಕ್ರೀನಿಂಗ್ ಕಮಿಟಿ, ಅಲ್ಲಿ ಯಾಕೆ ನಾವು ಅನುಮೋದನೆ ಕೊಟ್ಟಿಲ್ಲ, ಎಲ್ಲ ರೀತಿಯಲ್ಲೂ ಅಂತಂದು ಅಂತಂದು ನಮ್ಮ ಕಡತವನ್ನು ನಾವು ಮೇಲಕ್ಕೆ ತಂದಿರ್ತಕ್ಕಂಥದ್ದು. ಅದರಲ್ಲಿ ಸಾರ್ವಜನಿಕವಾಗಿ ಕೂಡ ಹೋರಾಟ ಮಾಡಿದ್ದಾರೆ, ಸಂಘ ಸಂಸ್ಥೆಗಳು ಹೋರಾಟ ಮಾಡಿದ್ದಾರೆ, ನಾನು ಅಸೆಂಬ್ಲಿಯಲ್ಲಿ ಹೋರಾಟ ಮಾಡಿದ್ದೀನಿ. ಇದೆಲ್ಲ ಹಿನ್ನೆಲೆಯಲ್ಲಿ ನಮ್ಮ ತಾಲೂಕಿಗೆ ಸಿದ್ದರಾಮಯ್ಯನವರು ಅವತ್ತು ಅನುಮೋದನೆ ಮಾಡಿದ್ದಾರೆ, ಅವ್ರು ನಾವು ಸ್ವಾಗತ ಕೋರಿದ್ದೀವಿ.
ತಿರುಮಣಿ ಮತ್ತು ಹೊಳ್ಳೂರು ಗ್ರಾಮಗಳಲ್ಲಿ ಸ್ಥಾಪಿತಗೊಂಡ ಸೋಲಾರ್ ಪಾರ್ಕ್ಗಳಲ್ಲಿ ಮೂಲಭೂತ ಸೌಲಭ್ಯಗಳಿಲ್ಲ. ಎಂಟು ಸಾವಿರ ಉದ್ಯೋಗಗಳ ಭರವಸೆ ಕೂಡ ಇತ್ತು, ಆದರೆ ಇನ್ನೂ ಕಾರ್ಯಗತವಾಗಿಲ್ಲ ಅಂತ ಅವರು ತಿಳಿಸಿದರು. ತಾಲೂಕಿನ ಅನೇಕ ಗ್ರಾಮಗಳಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕಗಳು ಸ್ಥಗಿತಗೊಂಡಿವೆ ಎಂಬುದನ್ನು ಆಕ್ಷೇಪಿಸಿದರು. ಗ್ರಾಮೀಣ ಜನತೆಗೆ ಪಕ್ಷಾತೀತವಾಗಿ ಸೌಲಭ್ಯ ಒದಗಿಸಬೇಕು ಅಂತ ಅವರು ಹೇಳಿದರು.
ನಾವು ಕೊಡ್ತೀವಿ ಅಂತ ಬಿಟ್ಟು ಹೇಳಿ ಸುಮಾರು ಎಂಟು ಸಾವಿರ ಉದ್ಯೋಗ ನಾವು ಕೊಡ್ತೀವಿ ಅಂತ ಹೇಳಿ ಕೊಡು ಕೊಡ್ತೀವಿ ಅಂತ ಹೇಳಿ ನಮಗೆ ಅಸೆಂಬ್ಲಿಯಲ್ಲಿ ನಮಗೆ ಅವರು ಭರವಸೆಯನ್ನು ಕೊಟ್ಟಿದ್ದರು. ಅಂದಿನ ನಮ್ಮ ವಿದ್ಯುತ್ ಸಚಿವರು ಡಿ ಕೆ ಶಿವಕುಮಾರ್ ಅವರು ಅವತ್ತು ನಮಗೆ ಭರವಸೆಯನ್ನು ನಮಗೆ ಅಸೆಂಬ್ಲಿಯಲ್ಲೇ ಕೊಟ್ಟಿದ್ದರು. ಆದ್ರೂ ಇವತ್ತು ಅಲ್ಲಿ ಬೆರಳೆಣಿಕೆಯಷ್ಟು ಜನ ಇವತ್ತು ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದು ಹೊರಗಡೆ ಜನ, ಆ ಸ್ಥಳೀಯರಿಗೆ ಉದ್ಯೋಗವನ್ನು ಕೊಡಿಸ್ತಕ್ಕಂಥ ಕೆಲಸ ಆಗಬೇಕು. ಏನು ವ್ಯವಸಾಯವನ್ನು ನಂಬಿ ಅಲ್ಲಿ ಬದುಕನ್ನು ಕಟ್ಕೊಂಡಿದ್ರು, ಅವ್ರಿಗೆ ಇವತ್ತು ತುಂಬಾ ತೊಂದರೆ ಆಗಿದೆ. ಅವರಿಗೆ ಒಂದು ಆ ಭಾಗದಲ್ಲಿ ಉದ್ಯೋಗವನ್ನು ಸೃಷ್ಟಿ ಮಾಡ್ತಕ್ಕಂಥದಕ್ಕೆ ಯಾವ್ದಾದ್ರು ಒಂದು ಉದ್ಯಮವನ್ನು ಸ್ಥಾಪನೆ ಮಾಡಿ, ಕಾರ್ಖಾನೆ ಯಾವ್ದಾದ್ರು ಉದ್ಯಮವನ್ನು ಸ್ಥಾಪನೆ ಮಾಡಿ ಈ ಸಮ ಈ ತಾಲೂಕಲ್ಲಿರ್ತಕ್ಕಂಥ ನಿರುದ್ಯೋಗ ಸಮಸ್ಯೆಯನ್ನು ಹೋಗಲಾಡಿಸ್ತಕ್ಕಂಥದಕ್ಕೆ ಒಂದು ಆದ್ಯತೆಯನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಏನಾದರೂ ಕೊಡುವವರು ಇದ್ದಾರೆ ಅಂತ ಹೇಳ್ಬಿಟ್ಟು ನಾವು ನಮಗೊಂದು ಪ್ರಶ್ನೆ.
ಈ ಸಂದರ್ಭದಲ್ಲಿ ಜೆಡಿಎಸ್ ತಾಲೂಕು ಘಟಕದ ಅಧ್ಯಕ್ಷ ಎನ್ ಈರಣ್ಣ ಅವರು ಹಾಗೆ ಕಾರ್ಯದರ್ಶಿ ಸೊಗಡು ವೆಂಕಟೇಶ್ ಅವರು ಮಾತನಾಡಿ, ಶಾಸಕರು ಕೋಟಿ ಕೋಟಿ ವೆಚ್ಚದಲ್ಲಿ ಇಂತಹ ಕಾಮಗಾರಿಗಳಿಗೆ ವ್ಯಯಿಸಿದ್ದೇನೆ ಎಂದು ಹೇಳುತ್ತಿದ್ದಾರೆ, ಅಂಕಿಅಂಶಗಳನ್ನು ಬಹಿರಂಗಪಡಿಸಬೇಕು ಅಂತ ತಿಳಿಸಿದರು.
ಐನೂರು ಕೋಟಿ, ಹದಿನೈದು ಸಾವಿರದ ಐನೂರು ಕೋಟಿ ಅದು ಬಿಡುಗಡೆ ಮಾಡಿಲ್ಲ. ಎಷ್ಟೆಷ್ಟು ಯಾವ ಯೋಜನೆಯಲ್ಲಿ ಮಾಡ್ತಾ ಇದ್ವಿ ಸಿ ಎಂ ಉದ್ಘಾಟನೆ ಅಂತ ಬಿಡುಗಡೆ ಮಾಡಿಲ್ಲ. ಇದು ಸುಳ್ಳು. ಒಂದ್ ಕಡೆ ಸಾವಿರದ ಐನೂರು ಕೋಟಿ ಅಂತ ಹೇಳ್ತಾರೆ, ಇನ್ನೊಂದ್ ಕಡೆ ಎರಡ್ ಸಾವಿರ ಕೋಟಿ ಹೇಳ್ತಾರೆ, ಇನ್ನೊಂದ್ ಕಡೆ ಎಂ ಎಲ್ ಎ ಅವರು ಹದಿನೈದು ಸಾವಿರದ ಐನೂರು ಕೋಟಿ ಅಂತ ಹೇಳಿದ್ರು. ಯಾವುದು ಇಷ್ಟೊಂದು ಹಣ? ಒಂದು.
ಈ ವೇಳೆ ಗೌರವಾಧ್ಯಕ್ಷ ರಾಜಶೇಖರಪ್ಪ, ಮುಖಂಡರಾದ ಗಂಗಾಧರ್ ನಾಯ್ಡು, ಮನು ಮಹೇಶ್, ಯುವ ಘಟಕದ ಭರತ್, ಗಗನ್ ರಾಜ್, ಕಾವಲ್ಗೆರೆ ರಾಮಾಂಜಿ ಸೇರಿದಂತೆ ಹಲವಾರು ನಾಯಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.